Hi friends, welcome back to my Lachi vlog. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾವು ಕೂಡ ಸೂಪರಾಗಿದ್ದೀವಿ. ಯಾಕೆ ಇಷ್ಟು ದಿನ ವ್ಲಾಗ್ ಹಾಕಿರಲಿಲ್ಲ ಅಂತ ಮುಂದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗೆ ಈ ವಿಡಿಯೋ ಬಂದು ವೆಡ್ನಸ್ಡೇದು, ವೆಡ್ನಸ್ಡೇ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಕ್ಕನ ಮಕ್ಕಳು ಎಲ್ಲರೂ ನಮ್ಮ ಮನೆಗೆ ಬಂದಿದ್ದಾರೆ. ಅವ್ರು ಬಂದು ಆಗಲೇ ಒಂದು 3-4 ಡೇಸ್ ಆಯಿತು. ಹಾಗಾಗಿ ನನ್ನ ಹಸ್ಬೆಂಡು ಮಾರ್ನಿಂಗೇ ಚಿಕನ್ ತಂದು ಕೊಟ್ಟೋಗಿದ್ರು, ಏನಾದರೂ ಮಾಡಿಕೊಡು ಮಕ್ಕಳಿಗೆ ಅಂತ. ಸೊ ಹಾಗಾಗಿ ನಾನು ಮಧ್ಯಾಹ್ನ ಲೇಟ್ ಬೇರೆ ಆಗೋಗಿತ್ತು. ಹಾಗಾಗಿ ನಾನು ಸ್ವಲ್ಪ ಸಿಂಪಲಾಗಿ ಚಿಕನ್ ಗ್ರೇವಿ ಮಾಡ್ಕೊಂಡಿದ್ದೆ. ಅದು ಯಾವ ರೀತಿ ಮಾಡಿದೆ, ಹಾಗೆ ನನ್ನ ಇವತ್ತಿನ ದಿನ ಎಲ್ಲ ಯಾವ ರೀತಿ ಇತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಫಸ್ಟು ನಾನು ಚಿಕನ್ ಗ್ರೇವಿನ ಯಾವ ರೀತಿ ಮಾಡಿಬಿಟ್ಟೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಾನಿಲ್ಲಿ 1 kg ಆಗಷ್ಟು ಚಿಕನ್ನ ತೊಗೊಂಡಿದ್ದೀನಿ. 1 kg 1.5 ಇತ್ತು. ಸೊ ಅಷ್ಟು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಒಂದು 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು, ನಂತರ ಒಂದು ಕಪ್ಪು ಮೊಸರು, ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಪುದೀನನ ಹಚ್ಚಿಟ್ಕೊಂಡಿರೋದನ್ನ ಹಾಕ್ಕೊಂಡು ನಾನು ಚೆನ್ನಾಗಿ ಕಲಸಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಅದನ್ನು ಮಾಡೋಕ್ಕೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 50 ml ಆಗೋಷ್ಟು ಎಣ್ಣೆನ ಹಾಕ್ಕೊಂಡು, ಒಂದೇ ಒಂದು ಪಲಾವ್ ಎಲೆ ಹಾಕ್ಕೊಂಡು, ಒಂದು 2 ಈರುಳ್ಳಿನ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೆ. ಸೊ ಆ ಈರುಳ್ಳಿನ ಹಾಕ್ಕೊಂಡು, ಹಾಗೆ ಒಂದು 5-6 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿರೋದು ಅದನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡು, ನಂತರ ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಚಿಕನ್ನ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಇಷ್ಟು ಅಂದಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಮೀಡಿಯಮ್ ಫ್ಲೇಮ್ಗೆ ಇಕ್ಕಿ ಅದಾಗಲಿ ಅಂತ ಬಿಟ್ಟಿದ್ದೀನಿ. ಸೊ ಲಾಸ್ಟಿಗೆ ಹಾಕೋಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಚ್ಚಿಟ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಪೌಡ್ರ್ ರೆಡಿ ಮಾಡ್ಕೊಬೇಕು. ಅದು ಯಾವ ರೀತಿ ಮಾಡ್ಕೊಳೋದು ಅಂತ ನಿಮಗೆ ಹೇಳ್ಬಿಡ್ತೀನಿ. ಅದೊಂದು ಪೌಡ್ರ್ ಹಾಕೋದು ಅಷ್ಟೇ. ಸೊ ಇನ್ನೇನು ಹಾಕೋಂಗಿಲ್ಲ ಈ ಚಿಕನ್ ಗ್ರೇವಿಗೆ. ಸೊ ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಒಂದು 15 ಮಿನಿಟ್ಸಲ್ಲೆಲ್ಲ ರೆಡಿ ಆಗೋಗುತ್ತೆ ಈ ಚಿಕನ್ ಗ್ರೇವಿ. ರುಬ್ಬಂಗಿರಲ್ಲ, ಯಾವುದೂ ಇಲ್ಲ. ಸೊ ಬೇಗನೆ ಆಗ್ಬೋದು. ಚಪಾತಿ ಮಾತ್ರ ಸಖತ್ತಾಗಿರುತ್ತೆ, ಪರೋಟಾಗೆ ಆಗಲಿ ಸೂಪರಾಗಿರುತ್ತೆ ಈ ಒಂದು ಚಿಕನ್ ಗ್ರೇವಿ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನಾನು ಇದೊಂದು ಪೌಡ್ರು ಅಂದಲ್ಲ, ಅದು ಯಾವ ರೀತಿ ಮಾಡ್ಕೊಳೋದು ಅಂತ ಹೇಳ್ಬಿಡ್ತೀನಿ. ನಾನು ಇಲ್ಲೊಂದು ಕುಟಾಣಿ ತೊಗೊತಿದ್ದೀನಿ. ಅದಕ್ಕೆ ಒಂದು 3-4 ಲವಂಗ, ಒಂದು ಅರ್ಧ ಪೀಸಷ್ಟು ಚಕ್ಕೆ, ನಂತರ ಒಂದೆರಡು ಏಲಕ್ಕಿ, ಹಾಗೆ ಒಂದು 10 ಗೋಡಂಬಿನ ಹಾಕ್ಕೊಂಡು ಕುಟ್ಟಿಟ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ನಾನು ಕುಟ್ಟಣೆಯಲ್ಲಿ ಕುಟ್ಕೊತಾ ಇದ್ದೀನಿ. ನೀವೇನಾನ ಜಾಸ್ತಿ ಮಾಡ್ತಾಯಿದ್ದೀರಾ ಅಂತ ಅಂದರೆ ಒಂದು ಚಿಕ್ಕ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಹಾಕೊಬೋದು. ಸೊ ನಾನು ಸ್ವಲ್ಪ ಮಾಡ್ತಿದ್ದೀನಲ್ಲ, ಹಾಗಾಗಿ ಕುಟ್ಟಣಿಲೇ ಕುಟ್ಕೊಂಡು ಹಾಕಂತ ಇದ್ದೀನಿ. ಸೊ ನೋಡಿ ಆಗಿದೆ. ಒಂದು 5 ನಿಮಿಷ ಈ ಥರ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳಿ. ಆ ಚಿಕನ್ನಲ್ಲಿರೋ ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಒಂಥರ ಚೆನ್ನಾಗಿ ಉಪ್ಪು ಖಾರನೂ ಹಿಡ್ದಿರುತ್ತೆ ಚಿಕನ್ಗೆಲ್ಲ. ಸೊ ಅದೆಲ್ಲ ಆದಮೇಲೆ ಉಪ್ಪನ್ನು ಅವಾಗೇ ಮ್ಯಾರಿನೇಟ್ ಮಾಡೋವಾಗ ಹಾಕಿದ್ದೀವಿ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ನಾನು ಇದಕ್ಕೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡು, ನಂತರ ನಾನು ಕುಟ್ಟಿಟ್ಕೊಂಡಿದ್ದೆ, ನಾನು ಪೌಡ್ರ್ ಮಾಡ್ಕೊಂಡಿಲ್ಲ. ಸೊ ಆ ಪೌಡ್ರನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಪ್ಲೇಟ್ನ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಇಕ್ಕಿ ಬೇಯೋಕ್ಕೆ ಬಿಟ್ಟೆ. ಸೊ ಇಷ್ಟೇ, ಇದೊಂದು ಗ್ರೇವಿ ರೆಡಿ ಆಗುತ್ತೆ. ಸೊ ಆರಾಮಾಗಿ ಮಾಡ್ಕೊಬೋದು, ಬೇಗನೆ, ಕಮ್ಮಿ ಟೈಮ್ ಇರುತ್ತೆ. ಸೊ ಮಾಡ್ಕೊಬೋದು ಪರೋಟಾಗೆ, ಚಪಾತಿಗೆಲ್ಲ ಅಂತ ಹೇಳ್ಬೋದು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸೊ ನಾನು ಚಪಾತಿ ಹಿಟ್ಟಿಗೆ ಕಲಸಿಕ್ಕಿದ್ದೀನಿ. ಸೊ ಚಪಾತಿ ಮಾಡ್ಕೊಂಬಿಡೋಣ, ಸ್ವಲ್ಪ ರೈಸ್ ಇದೆ, ಆಗುತ್ತೆ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಆಗಿದೆ, ನೋಡ್ತಾ ಇರ್ಬೋದು, ತೆಗ್ದು ನೋಡ್ತಾ ಇದ್ದೀನಿ, ಚೆನ್ನಾಗಿತ್ತು. ನಾನು ತಿಕ್ಕಾಗೇನು ಮಾಡಿಲ್ಲ. ಸೊ ಚಪಾತಿಗೆ ಅಲ್ವಾ, ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು ಮಾಡಿಕೊಂಡೆ. ನಿಮಗೆ ತಿಕ್ಕಾಗಿ ಬೇಕು ಅಂತ ಅಂದರೆ ನೀರೇನು ಆ್ಯಡ್ ಮಾಡಬೇಡಿ, ಹಾಗೆ ಮಾಡಿ, ಚೆನ್ನಾಗಿರುತ್ತೆ ಗ್ರೇವಿ ಥರ. ಸೊ ಇಷ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಗ್ಯಾಸ್ನ ಆಫ್ ಮಾಡಿದೆ. ಸೊ ಇಷ್ಟೇ ಗ್ರೇವಿ ರೆಡಿ ಆಯಿತು. ನಂತರ ನಾನು ಚಪಾತಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೆ, ಅದನ್ನು ಚಪಾತಿನ ಮಾಡ್ಕೊತಾ ಇದ್ದೀನಿ. ಸೊ ಸ್ವಲ್ಪ ರೈಸ್ ಬೇರೆ ಇದೆ, ಟೈಮ್ ಬೇರೆ ಆಗೋಗಿತ್ತು, 1:30 ಆಗೋಗಿತ್ತು, ಆಲ್ರೆಡಿ ಊಟದ ಟೈಮ್ ಆಗೋಗಿತ್ತು. ಸೊ ಹುಡುಗರೆಲ್ಲ ಹೊಟ್ಟೆ ಹಸ್ಕೊಂಡಿದ್ರು, ಬೇಗ ಬೇಗ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಸಂಜೆಗೆ ಬಿರಿಯಾನಿ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಸೊ ಇವಾಗೆ ಮಾಡೋಕ್ಕೋದ್ರೆ ಟೈಮ್ ಆಗೋಗುತ್ತೆ, ಹಾಗೆ ಬಿರಿಯಾನಿ ಎಲ್ಲ ಬೇಗ ಇವಾಗೆ ಮಾಡಿಟ್ಕೊಬಾರ್ದು, ಸಂಜೆ ಬಿಸಿ ಬಿಸಿಯಾಗಿ ಮಾಡ್ಕೊತೀನಿ ನಾನು ಅಂದ್ಬಿಟ್ಟು ಸಾಯಂಕಾಲ ಮಾಡೋಣ ಅಂತ ಚಿಕನ್ನ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಸೊ ಆಯಿತು, ರೆಡಿಯಾಗಿದೆ ಚಪಾತಿ ಆ್ಯಂಡ್ ಚಿಕನ್ ಗ್ರೇವಿ. ಸೊ ಸೂಪರಾಗಿತ್ತು. ಹುಡುಗರು ನೋಡಿ ಏನು ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳಿ.
One more, one more.
Friends, ಹುಡುಗರೆಲ್ಲ ನೋಡಿದ್ರೆ ಏನಂತ ಇದ್ದಾರೆ ಅಂತ. ಚೆನ್ನಾಗಿತ್ತು, ಸ್ವಲ್ಪ ಖಾರ ಆಗಿತ್ತು ಹುಡುಗರಿಗೆ ಅಂದ್ಕೊಂಡೆ. ಸೊ ಇಷ್ಟು ಊಟಕ್ಕೆ ಕೂತಿದ್ದೀವಿ. ಸೊ ಚಿನ್ಮಯಿಗೂ ಏನೂ ಮಾಡಿಲ್ಲ, ಇನ್ನೂ ರೈಸ್ ಮಾಡಬೇಕು. ಸೊ ಅವನು ಎದ್ದಿದ್ದಾನೆ, ಅವನು ಆಟಾಡ್ತಿದ್ದಾನೆ. ಅವನಿಗೆ ಚಪಾತಿ ತಿನ್ಸೋಣ, ಹಾಗೆ ಸ್ವಲ್ಪ ಚಪಾತಿ ತಿಂತಾನೆ, ನಂತರ ಅನ್ನ ಏನಾನ ಮಾಡಿ ತಿನ್ಸೋಣ ಅಂದ್ಕೊಂಡಿದ್ದೀನಿ. ಸೊ ಊಟಕ್ಕೆ ಕೂತಿದ್ದೀವಿ, ಊಟ ಎಲ್ಲ ತಿಂತಾ ಇದ್ದೀವಿ. ಇಷ್ಟು ಆದಮೇಲೆ ಹುಡುಗರು ಹೇಳ್ತಾಯಿದ್ರು ಸಂಜೆಗೆ ಅವರೇ ಇಷ್ಟ ಅವರಿಗೆ ಬಿರಿಯಾನಿ ಅಂದರೆ, ಸೊ ಅವರು ಬಿರಿಯಾನಿ ಮಾಡಿಕೊಡು ಚಿಕ್ಕಿ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಸೂಪರಾಗಿದೆ ಚಿಕ್ಕಿ ಅಂತಲೇ ಹೇಳ್ತಾಯಿದ್ರು. ಸೊ ಇಷ್ಟು ಎಲ್ಲ ಆದಮೇಲೆ ಸಂಜೆಗೆ ನಾವು ಮಾವಿನಕಾಯಿನ ತಿಂತಾಯಿದ್ದೀವಿ. ಸಕ್ಕತ್ತಾಗಿತ್ತು ಮಾವಿನಕಾಯಿ, ಕೊಬ್ಬರಿ ಮಾವಿನಕಾಯಿ ಅಂತ ಬರುತ್ತಲ್ಲ. ಸೊ ನಾನು ತಿಂದು ಎಷ್ಟೋ ವರ್ಷಗಳಾಗೋಗಿತ್ತು ಆ ಕೊಬ್ಬರಿ ಮಾವಿನಕಾಯಿನ. ನನ್ನ ಹಸ್ಬೆಂಡ್ ಒಂದು ತಂದಿದ್ದರು. ನಾವು ತೋತಾಪುರಿ ಮಾವಿನಕಾಯಿ ಇಯರ್ ಯಾವಾಗಲೂ ಮಾವಿನಕಾಯಿ ಸೀಸನಲ್ಲಿ ತಿಂತಾಯಿದ್ವಿ. ಸೊ ಕೊಬ್ಬರಿ ಮಾವಿನಕಾಯಿ ತಿಂದಿರೋದು ನಾನು ಯಾವಾಗೋ ಚಿಕ್ಕ ವಯಸ್ಸಲ್ಲಿ ಅನಿಸುತ್ತೆ. ಸೊ ಅದರದ್ದು ನೆನಪಾಯಿತು. ಸೊ ಚೆನ್ನಾಗಿತ್ತು ಕೊಬ್ಬರಿ ಮಾವಿನಕಾಯಿ, ಸ್ವೀಟಾಗಿ ಸಖತ್ತಾಗಿರುತ್ತೆ. ಸೊ ಅದನ್ನು ಜಜ್ಜಿಬಿಟ್ಟು ತಿಂತಾಯಿದ್ದೀವಿ, ಉಪ್ಪು ಖಾರ ಹಾಕ್ಕೊಂಡು. ಹಾಗೆ ಚಿಲ್ಲಿ ಫ್ಲೇಕ್ಸ್ನ ಮಾಡಿದ್ದೆ. ಸೊ ಅದನ್ನು ಹಾಕ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಮಾವಿನಕಾಯ್ದು. ಸೊ ಹುಡುಗರಿಗೂ ಎಲ್ಲ ಕಟ್ ಮಾಡಿ ಕೊಟ್ಟೆ. ನನ್ನ ಮಗಳಿಗಂತೂ ಮಾವಿನಕಾಯಿ ಅಂದರೆ ಫೇವ್ರೇಟ್. ಅವಳಿಗೆ ಎಷ್ಟು ಬೇಕಾದರೂ ಕಟ್ ಮಾಡಿಕೊಟ್ರು ದಿನಕ್ಕೆ ತಿಂದಾಕ್ಬಿಡ್ತಾಳೆ. ಅವಳಿಗೆ ಮಾವಿನಕಾಯಿ ಈ ಥರ ಫ್ರೂಟ್ಸು ಯಾವುದೇ ಒಂದು ಫ್ರೂಟ್ಸ್ ಆಗಿರ್ಬೋದು, ಮಾವಿನಕಾಯಿ ಈ ಥರ ಎಲ್ಲ ತುಂಬಾ ಇಷ್ಟಪಟ್ಟು ತಿಂತಾಳೆ. ಅವಳಿಗೆ ಫ್ರೂಟ್ಸ್ ಅಂದರೆ ಸಖತ್ ಇಷ್ಟ. ಸೊ ಮಾವಿನಕಾಯಿ ಎಲ್ಲ ತಿಂತಾಯಿದ್ದೀವಿ. ಸೊ ಮಾವಿನಕಾಯಿ ಎಲ್ಲ ತಿಂದಾದಮೇಲೆ ನಾನು ಅಮ್ಮ ಸ್ಯಾರಿ ಕುಚ್ಚು ಕಟ್ಟೋಕ್ಕೆ ಕೊಟ್ಟಿದ್ದಾರೆ. ಸೊ ಅದನ್ನು ಕಟ್ಟಬೇಕು, ಅವರು ಬೇಗ ಕೊಡು ಅಂತ ಹೇಳಿದ್ದಾರೆ. ಹಾಗಾಗಿ ಕುಚ್ಚು ಕಟ್ಬಿಡೋಣ ತಾಳು ಅಂದ್ಬಿಟ್ಟು ಒಂದು 4:30 ಆಗಿತ್ತು. ಇನ್ನು ಒಂದು 5:30 6 ಓ ಕ್ಲಾಕ್ಗೆ ಅಡುಗೆ ಮಾಡೋಕ್ಕೆ ರೆಡಿ ಮಾಡೋಣ ಅಂದ್ಬಿಟ್ಟು ಕುಚ್ಚು ಕಟ್ಬಿಡೋಣ ಅಂತ ಅಮ್ಮನ ಸ್ಯಾರಿ ಕುಚ್ಚು ಕಟ್ತಾಯಿದ್ದೀನಿ. ಹಾಗೆ ನಾವು ಮಾವಿನಕಾಯಿ ತಿನ್ನೋವಾಗ ನೆನಪಾಯಿತು. ಸೊ ನಾನು ಆ ಥರ ಕಟ್ ಮಾಡಿ ಕೊಡೋವಾಗ, ನಾನೊಂದು ಸ್ಕೂಲ್ಗೆ ಹೋಗೋವಾಗ ಮಾವಿನಕಾಯಿನ ಕಟ್ ಮಾಡಿಕೊಡ್ತಾಯಿದ್ರು ಉಪ್ಪು ಖಾರ ಹಾಕಿ. ಸೊ ಆವಾಗ ತಾಣಕ್ಕೆ ನಮ್ಮ ಹತ್ರ ದುಡ್ಡು ಇರ್ತಾಯಿರಲಿಲ್ಲ ನೋಡಿ, ತುಂಬಾ ಇಷ್ಟಪಡ್ತಿದ್ವಿ ಬೇಕು ಅಂತ. ಮಾವಿನಕಾಯಿ ಮತ್ತು ಕಿತ್ತಳೆ ಹಣ್ಣು ಇದನ್ನೆಲ್ಲ ಮಧ್ಯೆ ಕಟ್ ಮಾಡಿ ಉಪ್ಪು ಖಾರ ಹಾಕಿ ಕೊಡೋರು. ಸೊ ಅದನ್ನು ನೆನೆಸ್ಕೊತಾ ಇದ್ವಿ, ಹಾಗೆ ಮಾತಾಡಿಕೊಂಡು ಹುಡುಗರ ಜೊತೆ ತಿಂತಾಯಿದ್ವಿ. ಸೊ ಇದು ನನಗೆ ಅದು ನೆನಪಾಯಿತು, ಆವಾಗೆಲ್ಲ ಹೇಗಿದ್ವಿ, ತುಂಬಾ ಅವಾಗೆಲ್ಲ ಕಷ್ಟ ಅಲ್ವಾ. ಸೊ ಒಂದು ಮಾವಿನಕಾಯಿ ತಾಣಕ್ಕೆ ಆಗಿರ್ಬೋದು, ಏನಕ್ಕೆ ಆಗಿರ್ಬೋದು, ಸ್ವಲ್ಪ ಕಷ್ಟ ಇರೋದು. ಸೊ ಬೇರೆ ಫ್ರೆಂಡ್ಸ್ ಎಲ್ಲ ತಿನ್ನೋವಾಗೂ ನಮಗೆ ಕೊಡೋರು, ಬಟ್ ಒಂದೊಂದು ಸಲ ನೋಡ್ತಾಯಿದ್ರೆ ತಿನ್ನೋಕೆ ಅವರು ಯಾವಾಗನ ತಿನ್ನಲಿದ್ದಾಗ ಏನೋ ಒಂಥರ ಅನ್ಸೋದು. ಸೊ ಇದೆಲ್ಲ ನೆನೆಸ್ಕೊತಾ ಇದ್ದರೆ ಒಂಥರ ಆಗುತ್ತೆ. ಸೊ ಇಷ್ಟು. ಹಾಗೆ ಅಮ್ಮನ ಸ್ಯಾರಿನ ಕುಚ್ಚು ಕಟ್ಬಿಟ್ಟು ಸಂಜೆಗೆ ಅಂದ್ಬಿಟ್ಟು ನಾನು ಹೇಳಿದ್ನೆಲ್ಲ ಬಿರಿಯಾನಿ ಮಾಡೋಣ ಅಂತ. ಸೊ ಅದನ್ನು ಮಾಡೋಕ್ಕೆ ಮುಂದಕ್ಕೆ ತೋರಿಸ್ತೀನಿ, ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಹಾಗೆ ನಾನು ಇಷ್ಟು ದಿನ ಯಾಕೆ ಯೂಟ್ಯೂಬಲ್ಲಿ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂತಲೂ ಹೇಳಿಬಿಡ್ತೀನಿ. ಸೊ ಇಷ್ಟು ದಿನ ಅಕ್ಕ ಮನೆಗೆ ಹೋಗಿದ್ವಿ ಎಲ್ಲರೂ, ನಾನು, ನನ್ನ ತಂಗಿ, ನಮ್ಮ ಎರಡನೇ ಅಕ್ಕ ಮನೆಗೆ ಹೋಗಿದ್ವಿ, ನಮ್ಮ ದೊಡ್ಡಕ್ಕ, ಹುಡುಗರು ಎಲ್ಲರೂ ಅಲ್ಲೇ ಇದ್ದದ್ದು, ಅಮ್ಮ, ಅಜ್ಜಿ ಎಲ್ಲರೂ ಅಲ್ಲೇ ಇದ್ವಿ. ಸೊ ತುಂಬ ದಿನ ಈ ಥರ ಸೇರಿರೋದು ಅಂದರೆ ನಮ್ಮ ಅಮ್ಮ ಮನೆಗೆ ಸೇರ್ತಾಯಿದ್ವಿ. ಸೊ ಅಕ್ಕನ ಮನೆಗೆ ಫಸ್ಟ್ ಟೈಮು ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ಹಾಗೆ ನೋಡಿ, ಒಂದು ಅಕ್ಕ ತಂಗಿದಿರೆಲ್ಲ ಸೇರಿದ್ಮೇಲೆ ವಿಡಿಯೋ ಮಾಡ್ಕೊಂಡಿದ್ದೆ, ಮಾಡೋಣ ಅಪ್ಲೋಡ್ ಮಾಡೋಣ ಅಂತ. ಸೊ ತುಂಬ ಲಾಂಗ್ ವೀಡಿಯೋಗಳು ಮಾಡೋಕ್ಕಾಗಲಿಲ್ಲ, ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ ತೊಗೊಂಡೆ. ಏನೇನು ಆಟ ಆಡಿದ್ದೇ ಆಗಿರ್ಬೋದು, ನಾವುಗಳೆಲ್ಲ ಸೇರಿ ಮಾತಾಡಿದ್ದೇ ಆಗಿರ್ಬೋದು, ಖುಷಿ ಖುಷಿಯಾಗಿರ್ತಿದ್ದಿದ್ದು ಎಲ್ಲ ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ಹಾಗಾಗಿ ನಿಮ್ಮ ಜೊತೆ ಅಲ್ಲಿ ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಅದರಲ್ಲಿ ಚಿನ್ಮಯಿಗೆ ಬೇರೆ ಹುಷಾರು ತಪ್ಪಿಬಿಟ್ಟ, ಆಮೇಲೆ ಅಮ್ಮಿಗೂ ಅಷ್ಟೇ, ಲಹರಿಗೂ ಹುಷಾರು ತಪ್ಪಿದ್ಲು. ಸೊ ಇಬ್ರಿಗೂ ಜ್ವರ ಬಂದುಬಿಟ್ಟಿತ್ತು. ಸೊ ಆ ಒಂದು ಇದರಲ್ಲಿ ನಂಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗೋಯಿತು. ನನ್ನ ಅಕ್ಕ ಹಂಗಾದ್ರೂ ಬೈತಾಯಿದ್ಲು, ಏನಾಗಲ್ಲ ಮಾಡು, ವಿಡಿಯೋ ಅಪ್ಲೋಡ್ ಮಾಡು ಅಂತ. ಸೊ ಆದರೂ ಆಗಲಿಲ್ಲ. ಈ ಒಂದು ಕಾರಣ ಮನೆಗೆ ಬಂದೆ. ಮನೆಗೆ ಬಂದು ಒಂದು ವಾರ ಅಲ್ಲಿ ಒಂದು 10 ಡೇಸ್ ಆಯಿತು. ಸೊ ಮನೆಗೆ ಬಂದರೂ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದು ಸುಧಾರಿಸ್ಕೊಂಡು ಸೊ ಮನೆ ಕೆಲಸಗಳೇ ಆಗೋಯಿತು. ಹೀಗಾಗಿ ಈಗ ಹುಡುಗರು ಬಂದಿದ್ದಾರೆ. ಸೊ ಹುಡುಗರು ಇದ್ರೂ ನಾನು ವೀಡಿಯೋ ವಾಯ್ಸ್ ಓವರ್ ಕೊಟ್ಟು ಮಾಡೋಕ್ಕಾಗಲ್ಲ, ಅವರೆಲ್ಲ ಆಟ ಆಡ್ತಿರ್ತಾರೆ. ಸೊ ಹಾಗಾಗಿ ಈ ಥರ ಇದೆ ನನ್ನ ಒಂದು ಇದು. ಸೊ ಇನ್ನೇನೇ ಇಲ್ಲ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಲ್ಲ. ಇನ್ನು ಮುಂದಕ್ಕೆ ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಖಂಡಿತವಾಗ್ಲೂ. ಸೊ ಸಾರಿ, ಇಷ್ಟು ದಿನ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ.
ಓಕೆ ಫ್ರೆಂಡ್ಸ್, ಇಷ್ಟೇ, ಇನ್ನೇನೂ ಇರಲಿಲ್ಲ. ಸ್ವಲ್ಪ ಅಲ್ಲಿ ಅಕ್ಕ ಮನೆಗೆ ಹೋಗಿದ್ದ ಕಾರಣದಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಓಕೆ, ಮುಂದಕ್ಕೆ ನಾನು ಆ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡಿದ್ದೀನಿ. ಲಾಸ್ಟ್ ಚಿನ್ಮಯ್ ಬರ್ತಡೇ ದಿವಸ ನಾನು ವಿಡಿಯೋ ಹಾಕಿರೋದು. ಸೊ ಆಮೇಲೆ ಏನೇನಾಯಿತು, ಎಲ್ಲಿ ಅಕ್ಕ ಮನೆಗೆ ಹೇಗಿತ್ತು ಏನೋ ಅಂತೆಲ್ಲ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ಈ ಒಂದು ಹೊಸ ವಿಡಿಯೋ ಹಾಕ್ಬಿಡೋಣ ಫಸ್ಟ್ ಅಂದ್ಬಿಟ್ಟು ನಿಮ್ಮ ಜೊತೆ ಹೇಳೋಣ ಅಂದ್ಬಿಟ್ಟು ಹಾಕಿದ್ದು. ಸೊ ಮುಂದಕ್ಕೆ ಆ ಒಂದು ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಸಿಂಪಲಾಗಿ ಚಿಕನ್ ಬಿರಿಯಾನಿ ಮಾಡಿದ್ದೆ. ಸೊ ಯಾವುದೇ ರೀತಿ ರುಬ್ಬಿ ಎಲ್ಲ ಮಾಡಿಲ್ಲ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಸೊ ಅದು ಯಾವ ರೀತಿ ಮಾಡಿದೆ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ ನೋಡಿ. ಹಾಗೆ ಒಂದು ಬಿರಿಯಾನಿ ಮಾಡೋಕ್ಕೆ ಒಂದು ಅಗಲಕ್ಕಿರೋ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು 100 ml ಅಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ಪೈಸಸ್ ಹಾಕ್ಕೊತಾ ಇದ್ದೀನಿ. ಪಲಾವ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಸೊ ಅದಕ್ಕೆ ಈರುಳ್ಳಿ ಸ್ಲೈಸಾಗಿ ಹಚ್ಚಿಟ್ಟಿರೋ ಒಂದು 3 ಈರುಳ್ಳಿ ಹಾಗೆಯೇ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಬಾಡಿಸ್ಕೊಂಡು ನಂತರ ಪುದೀನ ಕೊತ್ತಂಬರಿ ಹಚ್ಚಿಟ್ಕೊಂಡಿರೋದನ್ನ ಹಾಕ್ಕೊಂಡು ಫುಲ್ಲು ಫ್ರೈ ಮಾಡಿಕೊಂಡು ನಂತರ ಚಿಕನ್ನ ತೊಳೆದಿಟ್ಕೊಂಡಿರೋ ಅಂಥ ಚಿಕನ್ನ ಹಾಕಿ ಫ್ರೈ ಮಾಡಿಕೊಂಡೆ. ಸೊ ಇಷ್ಟು ಆದಮೇಲೆ ಒಂದೇ ಒಂದು ಟೊಮೊಟೊನ ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ದೆ, ಆ ಟೊಮೊಟೊನ ಹಾಕ್ಕೊಂಡು ಫುಲ್ಲೂ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟು ಆದಮೇಲೆ ಉಪ್ಪನ್ನ ನೋಡಿಕೊಂಡು ಉಪ್ಪು, ಅರಿಶಿನ ಪುಡಿ, ಹಾಗೆ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬೇಯೋಕ್ಕೆ ಬಿಟ್ಬಿಡಿ. ಒಂದು 10 ನಿಮಿಷ ನಾನು ಆ ಎಣ್ಣೆ ಎಲ್ಲ ಬಿಟ್ಟು ಆ ಚಿಕನ್ಗೆ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಸೊ ಇಷ್ಟನ್ನು ಚೆನ್ನಾಗಿ ಹಾಕಿ ಫ್ರೈ ಮಾಡಿ ಒಂದು ಲಿಡ್ನ ಮುಚ್ಚಿ ಒಂದು 10 ಮಿನಿಟ್ಸ್ನ ಚಿಕನ್ನ ಬೇಯೋಕ್ಕೆ ಬಿಟ್ಬಿಡಿ. ಸೊ ಇಷ್ಟು ಆದಮೇಲೆ ಆ ಎಣ್ಣೆ ಎಲ್ಲ ಬಿಟ್ಟಿರುತ್ತಲ್ಲ, ಆವಾಗ ತೆಗೆದು ನಂತರ ಅಕ್ಕಿ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ಕೊಂಡು ಮೊಸರು ಇದ್ದರೆ ಮೊಸರು ಆ್ಯಡ್ ಮಾಡ್ಕೊಳ್ಳಿ. ಒಂದು ಕಪ್ ಮೊಸರನ್ನ ಆ್ಯಡ್ ಮಾಡಿದ್ದೀನಿ ನಾನು ಆವಾಗೇ ಇದು ಟೊಮೆಟೊ ಹಾಕಿದ್ನಲ್ಲ ಆವಾಗ. ಸೊ ಮೊಸರೆಲ್ಲ ಹಾಕ್ಕೊಂಡು ಈ ಥರ ಲಾಸ್ಟಿಗೆ ಅಕ್ಕಿ ತೊಳೆದು ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪನ್ನ ನೋಡಿ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಚಿಕನ್ ಹಾಕಿದಾಗ ಹಾಕಿರ್ತೀವಿ. ಸೊ ಈಗ ಲಾಸ್ಟಲ್ಲಿ ಒಂದು ನೀರೆಲ್ಲ ಹಾಕಿ ಉಪ್ಪನ್ನ ಬೇಕಂದರೆ ಇನ್ನೂ ಬೇಕು ಅಂದರೆ ಹಾಕ್ಕೊಂಡು ಸೊ ಬಿರಿಯಾನಿ ಮಸಾಲಾನೂ ಹಾಕಿದ್ದೀನಿ. ಸೊ ಮರ್ತ್ಬಿಟ್ಟು ಹೇಳೋದು, ಅವಾಗ ಖಾರ ಪುಡಿ ಧನಿಯಾ ಪುಡಿ ಎಲ್ಲ ಹಾಕಿದ್ನಲ್ಲ ಅವಾಗ ಬಿರಿಯಾನಿ ಮಸಾಲ ಹಾಕಿದ್ದೀನಿ. ಸೊ ಒಂದು ಪ್ಯಾಕೆಟಷ್ಟು ಬಿರಿಯಾನಿ ಮಸಾಲ ಹಾಕಿದ್ದೀನಿ. ಪ್ಯಾಕೆಟಲ್ಲಿ ಗೊತ್ತಾಗಲಿಲ್ಲ ಅಂದರೆ ಒಂದು 3 ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಮಸಾಲ ಹಾಕಿದ್ದೀನಿ. ಸೊ ಇಷ್ಟು ಹಾಕ್ಕೊಂಡು ನಂತರ ಅಕ್ಕಿ ಹಾಕ್ಕೊಂಡು ತೊಳೆದು ಅಂತ ನೆನೆಸಿಟ್ಕೊಂಡಿರ್ತೀನಿ ನಾನು ಅಕ್ಕಿನ. ಸೊ ಅದನ್ನು ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡಿಕೊಂಡು ಸೊ ಚೆನ್ನಾಗಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಮಾಡ್ಕೊಳ್ಳಿ. ಸೊ ನಾನು ಇಲ್ಲಿ ದಮ್ ಕಟ್ಟೋದಾಗಲಿ ಏನೇ ಆಗಲಿ ಮಾಡಿಲ್ಲ. ಸೊ ರೆಡಿಯಾಗಿದೆ, ನೋಡ್ತಾ ಇರ್ಬೋದು ಚಿಕನ್ನು ಬಿರಿಯಾನಿ. ಸೊ ನನ್ನ ಹಸ್ಬೆಂಡ್ಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಸೊ ಇಷ್ಟು ಮಧ್ಯಾಹ್ನ ಚಿಕನ್ ಗ್ರೇವಿ ಮಾಡಿದ್ನಲ್ಲ, ಅದೊಂದು ಸ್ವಲ್ಪ ಇತ್ತು, ನನ್ನ ಹಸ್ಬೆಂಡ್ಗಾಗಿ ಬಿರಿಯಾನಿಗೆ ಹಾಕ್ಕೊಡೋಣ ಅಂದ್ಬಿಟ್ಟು ಬಿಸಿ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಹುಡುಗರೆಲ್ಲ ಒಬ್ರೊಬ್ರಿಗೆ ಹಾಕ್ಕೊಡ್ತಾಯಿದ್ದೀನಿ. ಸೊ ಯಾರ್ಯಾರು ಬಂದಿದ್ದಾರೆ ಅಂತ ಹೇಳ್ಬಿಡ್ತೀನಿ. ನನ್ನ ದೊಡ್ಡಕ್ಕನ ಮಕ್ಕಳು ಹಾಗೆ ನನ್ನ ಚಿಕ್ಕಕ್ಕನ ಮಗಳು, ಈ 3 ಜನ ಬಂದಿದ್ದಾರೆ. ಸೊ ಇಷ್ಟು ಅವರಿಗೆಲ್ಲ ಊಟ ಹಾಕ್ಕೊಟ್ಟು ಬಿರಿಯಾನಿ ಮಾತ್ರ ಸಖತ್ತಾಗಿ ಬಂದಿತ್ತು ಬಿರಿಯಾನಿನೂ. ನಾನು ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ದು, ಎಲ್ಲ ಹಂಗೆ ಹೆಚ್ಚಾಕ್ಬಿಟ್ಟು ಮಾಡಿದ್ದೆ, ಚೆನ್ನಾಗಿತ್ತು ಟೇಸ್ಟು ಸಖತ್ತಾಗಿ ಬಂದಿತ್ತು.
ಇದು.
ಇವರೆಲ್ಲ ಖಾರ ಖಾರ ಅಂತ 4 ಚೊಂಬು ನೀರು ಕುಡ್ಕೊಂಡು ತಿಂದವ್ರೆ ಇವ್ರುಗಳೇ. ಚೆನ್ನಾಗಿತ್ತು, ಆದರೆ ಚಪಾತಿಗೆ ಸಖತ್ತಾಗಿತ್ತು ಟೇಸ್ಟು.
ಚಲೋ ಪ್ರಕಾರ ನೋಡಿದ್ರೆ ನಮ್ಗೆ ಆಮೇಲೆ ಹಿಂಗೆ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ ಸರ್.
ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮಾಡಿದ್ವಿ. ಚಿಕನ್ ಬಿರಿಯಾನಿ ಮಾತ್ರ ಸಖತ್ತಾಗಿ ಬಂದಿತ್ತು ಟೇಸ್ಟು. ಸೊ ಹುಡುಗರು ಹೇಳ್ತಾಯಿದ್ರು ಅವ್ರ ಚಿಚ್ಚ ಬಂದಮೇಲೆ ಖಾರ ಆಗ್ಬಿಟ್ಟಿತ್ತು ಅಂತ. ನಾನು ಹೇಳ್ತಾಯಿದ್ದೆ, ತುಂಬ ನೀರು ಕುಡ್ಕೊಂಡು ಊಟ ಮಾಡ್ತಾರೆ, ಅವ್ರಿಗೆ ಸ್ವಲ್ಪನೂ ಖಾರ ಆಗಬಾರ್ದು ಈ ಥರ ಹುಡುಗರಿಗೆ. ಸೊ ಹಾಗಾಗಿ ಚೆನ್ನಾಗಿತ್ತು ಚಪಾತಿಗೆ ಮಾಡಿದ ಗ್ರೇವಿ ಮಾತ್ರ. ಸೊ ಬಿರಿಯಾನಿನೂ ಅಷ್ಟೇ ಸಖತ್ತಾಗಿ ಬಂದಿತ್ತು, ಬೇಗ ಮಾಡ್ಕೊಬೋದು ಅಂತ ತೋರಿಸ್ದೆ. ಚಿಕನ್ ಬಿರಿಯಾನಿನೂ ಅಷ್ಟೇ ಸಿಂಪಲ್ಲಾಗಿ, ಚಿಕನ್ ಗ್ರೇವಿನೂ ಅಷ್ಟೇ ಸಿಂಪಲಾಗಿ ಮಾಡ್ಕೊಬೋದು. ಓಕೆ ಫ್ರೆಂಡ್ಸ್, ಇಷ್ಟು ಆದಮೇಲೆ ಊಟ ಎಲ್ಲ ಆದಮೇಲೆ ಜ್ಯೂಸ್ ಕುಡಿತಾ ಇದ್ದೀವಿ. ಜ್ಯೂಸೆಲ್ಲ ಕುಡಿದು ನಂತರ ನಾನು ನನ್ನ ಫ್ರೆಂಡು ಸ್ಯಾರಿ ಕುಚ್ಚಾಕೋಕ್ಕೆ ಅಂದ್ಬಿಟ್ಟು ಒಂದು 6 ಸ್ಯಾರಿ ಕೊಟ್ಟಿದ್ಲು, ಮದುವೆ ಸ್ಯಾರೀಸು. ಸೊ ಅದನ್ನು ಜಿಗ್ಜಾಕಿಗೆ ಫಾಲಕ್ಕೆ ಒಂದು ಹಿಂದಿನ ದಿವಸ ಕೊಟ್ಟು ಬಂದಿದ್ದೆ. ಸೊ ಅವ್ರದ್ದು ಫೋನ್ ಬಂತು, ಆಗಿದೆ ತೊಗೊಂಡೋಗಿ ಬನ್ನಿ ಅಂತ, ಇಲ್ಲೇ ನಮ್ಮ ಮನೆ ಹತ್ರನೇ. ಸೊ ಹಾಗಾಗಿ ಅಲ್ಲಿ ಹೋಗಿ ತರೋಷ್ಟೊತ್ತಿಗೆ 9 o'clock ಆಗೋಯಿತು. ಅಲ್ಲಿ ಹೋಗಿ ಸ್ಯಾರಿ ಎಲ್ಲ ಕಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಂದೆ. ಸೊ ಹಿಂಗೆ ಇನ್ನೊಂದು 15 ಡೇಸ್ ಇದೆ ಮದುವೆ, ಹಾಗಾಗಿ ಹಾಕ್ಬಿಡ್ಬೇಕು. 6 ಸ್ಯಾರಿ ಕೊಟ್ಟಿದ್ದಾಳೆ, ಇನ್ನು 5ಕ್ಕೇನೋ ಸಿಂಪಲಾಗಿ ಹಾಕು, ಒಂದು ಬ್ರೈಡಲ್ ಹಾಕು ಅಂತ ಹೇಳಿದ್ದಾಳೆ. ಸೊ ಇಷ್ಟೂ ಅದನ್ನು ಹೋಗಿ ತಂದುಬಿಡೋಣ ಅಂತ ಹೋಗಿ ತೊಗೊಂಡು ಬಂದ್ವಿ. ಇಷ್ಟು ಅವತ್ತಿನ ವ್ಲಾಗ್ ಇದಾಗಿರುತ್ತೆ. ಯಾರಿಗೆಲ್ಲ ಈ ಒಂದು ವಿಡಿಯೋದಲ್ಲಿ ಏನಾರು ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ. ಸೊ ಇಷ್ಟು ದಿನ ಆದಮೇಲೆ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಹಿಂದಿನ ವ್ಲಾಗ್ ಇಷ್ಟು ದಿನ ವ್ಲಾಗ್ ಹಾಕಿರ್ಲಿಲ್ವಲ್ಲ, ಅದ್ರದ್ದು ಕ್ಲಿಪ್ಪಿಂಗ್ ಎಲ್ಲ ಇದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಮುಂದಿನ ವ್ಲಾಗಲ್ಲಿ ನೋಡಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.